ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೈವೇದ್ಯದ ವಿಚಾರದಲ್ಲಿ ಏನ್ ಮಾಡ್ಬೇಕು ಅನ್ನೋ ಗೊತ್ತಲ್ಲ ಇರುತ್ತೆ. ನೈವೇದ್ಯ ಮಾಡಿದ ಮೇಲೆ ಎಷ್ಟೋ ಜನ ಎಷ್ಟೊಂದು ತಪ್ಪುಗಳು ಮಾಡ್ತಾ ಇರ್ತಾರೆ. ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾ ಇರ್ತಾರೋ, ಅಥವಾ ಅದು ಒಂದು ರೀತಿಯ ಒತ್ತಡದ ಜೀವನನೋ ಅಥವಾ ಮೂರ್ಖತನನೋ ಗೊತ್ತಾಗ್ತಾ ಇರೋದಿಲ್ಲ. ಈ ಒಂದು ನೈವೇದ್ಯದ ವಿಚಾರದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ರೆ ಮಾಡಿರ್ತಕ್ಕಂತಹ ಪೂಜೆ ಖಂಡಿತ ಫಲ ಕೊಡುತ್ತೆ. ಭಗವಂತನಿಗೆ ನೈವೇದ್ಯವನ್ನ ಅರ್ಪಣೆ ಮಾಡ್ಬೇಕಾದ್ರೆ ಮುಖ್ಯವಾಗಿ ಜ್ಞಾಪಕದಲ್ಲಿ ಇಟ್ಕೊಳ್ತಕ್ಕಂಥದ್ದು ಶುದ್ಧವಾದ ಒಂದು ಭಾವದಿಂದ, ಒಳ್ಳೆ ಆಲೋಚನೆಯಿಂದ, ಪ್ರೀತಿಯಿಂದ ಮಾಡ್ಬೇಕು. ನೈವೇದ್ಯವನ್ನ ಮಾಡುವಾಗ ಶುಚಿ ಅನ್ನೋದು ಮುಖ್ಯ ಅಲ್ವಾ? ಅದಕ್ಕೆ ಸ್ನಾನವನ್ನ ಮಾಡ್ಕೊಂಡು ಅದನ್ನೇ ಮಡಿ ಅಂತ ಹೇಳ್ತಾರೆ. ಅಂದ್ರೆ ಬೇರೆ ಕಲ್ಮಶವಾದ ಆಲೋಚನೆಗಳನ್ನ ಮಾಡದೆ ದೇವರಿಗೆ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಅತಿಥಿ ಬಂದ್ರೆ ಮನೆಗೆ ಹೇಗೆ ನಾವು ಖುಷಿಯಿಂದ ಮಾಡ್ತೀವೋ, ಆ ರುಚಿ ಚೆನ್ನಾಗಿರ್ಲಿ, ಅವರು ನಮ್ಮನ್ನ ಹೊಗಳಲಿ ಅಂತ ಹೇಳಿ ಮಾಡ್ತಾರೋ ಅದೇ ರೀತಿ ಅದಕ್ಕಿಂತ ಹೆಚ್ಚಾಗಿ ಪರಮಾತ್ಮ ಅಲ್ವಾ ಸೃಷ್ಟಿ ಕಾರ್ಯವನ್ನ ಮಾಡ್ತಕ್ಕಂಥದ್ದು, ನಮ್ಮನ್ನೆಲ್ಲ ನೋಡ್ತಾ ಇರ್ತಕ್ಕಂಥದ್ದು, ನಮಗೆ ಬೇಕು ಅಂದದನ್ನು ಕೊಡ್ತಾ ಇರ್ತಕ್ಕಂತಹ ಆ ಪರಮಾತ್ಮನ ವಿಚಾರದಲ್ಲಿ ಅಷ್ಟೇ ಶುಚಿತ್ವದಿಂದ ರುಚಿಕರವಾಗಿ ನಾವು ನೈವೇದ್ಯವನ್ನ ಪರಮಾತ್ಮನಿಗೆ ಅರ್ಪಿಸ್ಬೇಕಾಗುತ್ತೆ. ಆ ರೀತಿ ಮಾಡ್ಬೇಕಾಗುತ್ತೆ. ಸೊ ಸ್ನಾನ ಮುಗಿದ ನಂತರ ದೇವರ ಪೂಜೆಗೆ ಅಣಿ ಮಾಡಿಕೊಂಡು ಶುಚಿಯಿಂದ, ಶುದ್ಧವಾದ ಮನಸ್ಸಿನಿಂದ, ಪ್ರೀತಿಯಿಂದ ಪರಮಾತ್ಮಗೆ ನಾವು ಅರ್ಪಿಸಿದಾಗ ಅದನ್ನ ನಾವು ಸ್ವೀಕಾರ ಮಾಡ್ತಾರೆ ಅನ್ನೋ ಭಾವದಿಂದ ನಾವು ಮಾಡ್ಬೇಕು. ಏನೋ ಒಂದು ಮಾಡಿಟ್ಬಿಡೋದು ಅಂತಲ್ಲ. ಸೊ ನೈವೇದ್ಯವನ್ನ ಮಾಡುವಾಗ ಆದಷ್ಟು ಸಕ್ಕರೆಯ ಬದಲಾಗಿ ಬೆಲ್ಲವನ್ನು ಬಳಸ್ತಕ್ಕಂಥದ್ದು, ಹಸುವಿನ ಹಾಲು ಅಥವಾ ಹಸುವಿನ ತುಪ್ಪವನ್ನು ಬಳಸಿ ಮಾಡ್ಬೇಕಾಗುತ್ತೆ. ಶುದ್ಧವಾಗಿ ಇದನ್ನ, ಅದರಲ್ಲೂ ಸಿಹಿಯನ್ನು ಜಾಸ್ತಿ ಮಾಡ್ಬೇಕಾಗುತ್ತೆ. ಸಿಹಿ ಪದಾರ್ಥಗಳನ್ನ ನೈವೇದ್ಯವಾಗಿ ಕೊಟ್ಟಾಗ ಭಗವಂತ ಅದನ್ನ ಸ್ವೀಕಾರ ಮಾಡಿದಾಗ ನಮ್ಮ ಜೀವನವೂ ಸಹ ಸಿಹಿಮಯವಾಗಿರುತ್ತೆ. ಕಲ್ಲು ಸಕ್ಕರೆ ಇರ್ಬೋದು, ಬೆಲ್ಲ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಹಣ್ಣುಗಳು ಯಾವ್ದಾದ್ರು ಸರಿ ನೈವೇದ್ಯಕ್ಕೆ ಬರ್ತಕ್ಕಂಥದ್ದು. ಹಾಗೆ ಸಿಹಿ ಪದಾರ್ಥಗಳು ದೇವರಿಗೆ ನಾವು ಸ್ವತಃ ನಮ್ಮ ಕೈಯಾರೆ ಶುದ್ಧವಾದ ಮನಸ್ಸಿಂದ ಮಾಡಿ ಅದನ್ನ ಅರ್ಪಣೆ ಮಾಡ್ಬೇಕು. ಇನ್ನು ಎಷ್ಟೋ ಜನ ನೈವೇದ್ಯವನ್ನ ಇಟ್ಟಾಗ ನೀರನ್ನ ಇಡೋದಿಲ್ಲ. ನೀರನ್ನ ಇಡಬೇಕು. ನೈವೇದ್ಯ ಅಂದ್ರೆ ನೀವಾಗ ಸಿಹಿ ಅನ್ನವನ್ನ ಮಾಡಿರ್ಬೋದು, ಸಿಹಿ ಪದಾರ್ಥಗಳನ್ನ ಮಾಡಿರ್ಬೋದು, ಹಣ್ಣುಗಳನ್ನ ಇಟ್ಟಿರ್ಬೋದು, ಡ್ರೈ ಫ್ರೂಟ್ಸ್ ಅನ್ನ ಇಟ್ಟಿರ್ಬೋದು, ಇದು ಯಾವುದೇ ಇಟ್ಟರು ಸಹ ನೀರನ್ನು ಸಹ ಇಡಬೇಕಾಗುತ್ತೆ. ಯಾಕೆಂದ್ರೆ ನಾವು ಊಟ ಮಾಡುವಾಗ ನಮಗೂ ನೀರಿರ್ಬೇಕಲ್ವ ಪಕ್ಕದಲ್ಲಿ, ಹಾಗೆ ಪರಮಾತ್ಮನಿಗೂ ಅದನ್ನ ನಾವು ಅದೇ ರೀತಿ ಮಾಡ್ಬೇಕಾಗುತ್ತೆ. ಇನ್ನು ಪರಮಾತ್ಮನಿಗೆ ನೈವೇದ್ಯವನ್ನು ಅರ್ಪಣೆ ಮಾಡ್ಬೇಕಾದ್ರೆ ನಮ್ಮ ನಮ್ಮ ಮನೆ ದೇವರು, ಇಷ್ಟ ದೇವರು, ಕುಲದೇವರು, ಯಾವುದೋ ಒಂದು ಪರಮಾತ್ಮ ಭಗವಂತ ನಮ್ಮ ಮನೇಲಿ ಇರ್ತಾರೋ ಆ ದೇವರ ಮುಂದೆ ಪ್ರೀತಿಯಿಂದ ಅದನ್ನ ಅರ್ಪಣೆ ಮಾಡ್ಬೇಕಾಗುತ್ತೆ. ಅರ್ಪಣೆ ಮಾಡುವಾಗ ಮಂತ್ರಗಳಿರುತ್ತೆ, ಅದನ್ನ ಹೇಳ್ಕೊಳ್ಬೇಕು. ಇಲ್ಲ ಮಂತ್ರಗಳು ಬರೋದಿಲ್ಲ ಅನ್ನೋದಾದ್ರೆ ಹೃದಯಪೂರ್ವಕವಾಗಿ ಅದನ್ನ ಅರ್ಪಣೆ ಮಾಡ್ಬೇಕು.
ಖುಷಿಯಿಂದ ಸಂತೋಷದಿಂದ ಅದನ್ನ ಅರ್ಪಣೆ ಮಾಡ್ಬೇಕು. ಭಗವಂತ ಅದನ್ನ ಸ್ವೀಕಾರ ಮಾಡ್ತಾ ಇದ್ದಾನೆ ಅಂತ ಭಾವಿಸ್ಬೇಕು. ನಂತರ ಸ್ವಲ್ಪ ಹೊತ್ತು ಕಣ್ಣು ಮುಚ್ಚಿ ಪ್ರಾರ್ಥನೆಯನ್ನ ಮಾಡ್ಬೇಕು, ಅವರು ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ತಕ್ಷಣ ಆ ನೈವೇದ್ಯವನ್ನ ತೆಗಿಬಾರ್ದು. ಇನ್ನು ನೈವೇದ್ಯವನ್ನ ದೇವ್ರ ಮುಂದೆ ಇಡಬೇಕಾದ್ರೆ ಸ್ವಲ್ಪ ಇಡಬಾರ್ದು. ಒಂದು ಬಟ್ಟಲು ಅಂತ ಅದಕ್ಕೋಸ್ಕರ ಇಟ್ಟಿರ್ಬೇಕು. ಒಂದು ತಾಮ್ರದ್ದು, ಹಿತ್ತಾಳೆದು ಅಥವಾ ಗಾಜಿನದು ಅಥವಾ ಬೆಳ್ಳಿಯದು, ಈ ತರದ್ದು ಯಾವುದೋ ಒಂದು ಇಟ್ಕೊಂಡು ಅದರಲ್ಲಿ ಅದು ತುಂಬಾ ಇಡಬೇಕಾಗುತ್ತೆ. ಇಟ್ಟು ದೇವರ ಮುಂದೆ ಇಟ್ಟ ನಂತರ ಸ್ವಲ್ಪ ಹೊತ್ತು ಧ್ಯಾನ ಮಾಡ್ಬೇಕು. ನಂತರ ಮಹಾಮಂಗಳಾರತಿ ಆದ ನಂತರ ಸ್ವಲ್ಪ ಸಮಯ ಅಲ್ಲೇ ಕೂತಿದ್ದು ಪುಷ್ಪಾರ್ಚನೆಯನ್ನ ಮಾಡ್ಕೊಂಡ ನಂತರ ಆ ನೈವೇದ್ಯವನ್ನ ತಗೊಂಡು ಎಲ್ಲರೂ ಸ್ವೀಕಾರ ಮಾಡ್ಬೇಕಾಗುತ್ತೆ. ಇಲ್ಲಿ ಕಂಜುಸ್ತನ ಅನ್ನೋದು ಮಾಡಬಾರ್ದು. ಜೊತೆಗೆ ಯಾರು ನಾವು ಮಾಡ್ತಾ ಇರ್ಬೇಕಾದ್ರೆ ನೈವೇದ್ಯಕ್ಕೆ ಅಂತ ಮಾಡುವಾಗ ಅದನ್ನ ಎಂಜಲ್ ಮಾಡಬಾರ್ದು, ಯಾರಿಗೂ ಅದನ್ನ ಕೊಟ್ಟಿರಬಾರ್ದು. ದೇವರಿಗೆ ಅಂತಾನೆ ಫಸ್ಟ್ ತೆಗೆದಿಡ್ಬೇಕಾಗುತ್ತೆ. ದೇವರಿಗೆ ಕೊಟ್ಟ ನಂತರ ಮಿಕ್ಕಿದ್ದು ಬೇರೆಯವರ ಸ್ವೀಕಾರ ಮಾಡ್ಬೇಕಾಗುತ್ತೆ. ನೈವೇದ್ಯವನ್ನ ಮಾಡಿದ ನಂತರ ಎಲ್ಲರೂ ಮನೆ ಮಂದಿ ಎಲ್ಲ ಸ್ವೀಕಾರ ಮಾಡ್ಬೇಕು. ಎಷ್ಟೋ ಜನ ಆ ನೈವೇದ್ಯವನ್ನ ಇವತ್ತಿಟ್ಟು ನಾಳೆ ಬೆಳಗ್ಗೆ ತೆಗಿತಾರೆ. ಎಷ್ಟೋ ಸಮಯ ಆದ್ರೂ ಅದನ್ನ ತೆಗೆಯೋದಿಲ್ಲ, ಹಾಗೆ ಬಿಟ್ಬಿಡ್ತಾರೆ. ಅಥವಾ ಅದನ್ನ ತೆಗೆದು ಪಕ್ಕಕ್ಕೆ ಇಟ್ಬಿಡ್ತಾರೆ. ತಿನ್ನೋದು ಇಲ್ಲ, ಯಾರಿಗೂ ಕೊಡೋದು ಇಲ್ಲ, ಅದು ಅಲ್ಲೇ ಹಾಳಾಗ್ತಾ ಇರುತ್ತೆ. ಆತರ ಯಾವ ಕಾರಣಕ್ಕೂ ಮಾಡ್ಬಾರ್ದು. ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳು ನೋಡಿ, ದೊಡ್ಡವರು ಯಾರೋ ಆಗ್ಲು ನಮ್ಗ್ ಬೇಡ ಇದು, ನಮ್ಗೆ ಇಷ್ಟ ಇಲ್ಲ ಅಂತ ನಾವು ತೆಗೆದು ಪಕ್ಕಕ್ಕೆ ಇಟ್ಬಿಡ್ತಾರೆ. ಆ ರೀತಿ ಯಾವತ್ತೂ ಮಾಡಬಾರ್ದು. ಸೊ ಎಲ್ಲರೂ ಸ್ವೀಕಾರ ಮಾಡ್ಬೇಕು. ಇದನ್ನ ಮನೇಲಿರ್ತಕ್ಕಂಥ ಎಲ್ಲರಿಗೂ ಅದನ್ನ ಹೇಳ್ಬೇಕು. ಈಗ ಎರಡು ಬಾಳೆಹಣ್ಣು ಇಟ್ಟಿದ್ದೀರಾ ಅಂದ್ರೆ ಸ್ವಲ್ಪ ಸಮಯದ ನಂತರ ಅದನ್ನ ತೆಗೆದು ಎಲ್ಲರಿಗೂ ಕೊಡ್ಬೇಕಾಗುತ್ತೆ. ಅದನ್ನ ಹಾಗೆ ಕೊಳೆಯಕ್ಕೆ ಬಿಡಬಾರ್ದು, ಇಷ್ಟು ದಿನ ಆದ್ರೂ ಅಲ್ಲೇ ಇಡಬಾರ್ದು. ಪುಷ್ಪಗಳು ಅಷ್ಟೇ, ದೇವ್ರ ಮುಂದೆ ಇಟ್ಟಿದ್ದನ್ನ ಒಂದು ಎರಡು ಪುಷ್ಪಗಳನ್ನ ಮನೇಲಿರ್ತಕ್ಕಂಥವ್ರು ಎಲ್ಲರಿಗೂ ಸಹ ಕೊಟ್ಟು ಜೋಬಲ್ಲಿ ಇಟ್ಕೊಳ್ಳೋದು, ಪರ್ಸಲ್ಲಿ ಇಟ್ಕೊಳ್ಳೋದು ಅಥವಾ ಮುಡಿನಲ್ಲಿ ಇಟ್ಕೊಳ್ಳೋದು ಮಾಡ್ಬೇಕಾಗುತ್ತೆ. ಈ ಪುಷ್ಪಗಳನ್ನ, ಈ ನೈವೇದ್ಯವನ್ನ ದೇವರಿಗೆ ಅರ್ಪಣೆ ಮಾಡಿದ್ಮೇಲೆ ಅದರಲ್ಲಿ ಒಂದು ಶಕ್ತಿ ಚೈತನ್ಯ ಅದು ಬಂದಿರುತ್ತೆ. ಅದನ್ನ ಸ್ವೀಕಾರ ಮಾಡಿದಾಗ ಆರೋಗ್ಯ ಅನ್ನೋದು ವೃದ್ಧಿ ಆಗ್ತಾ ಇರುತ್ತೆ. ಯಾವ ಒಂದು ಭಾವದಿಂದ ಏನು ಆಗ್ಬೇಕು ಅಂತ ಒಂದು ಕೋರಿಕೆಯಿಂದ ಅಲ್ಲಿ ಕೂತು ಮಾಡಿರ್ತಾರೋ ಪೂಜೆಯನ್ನ, ಅದರ ಫಲವನ್ನ ಒಳ್ಳೆ ರೀತಿನ ಅನುಭವಿಸೋದಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ತಪ್ಪುಗಳು ಮಾಡದೆ ಇದನ್ನ ಸ್ವೀಕಾರ ಮಾಡಿದಾಗ. ಅಪಚಾರ ಮಾಡಬಾರ್ದು, ಅನರ್ಥಗಳು ಮಾಡಬಾರ್ದು, ಅಥವಾ ಉದಾಸೀನ ಮಾಡಬಾರ್ದು. ಮಾಡಿದ ಮೇಲೆ ಅದನ್ನು ಪೂರ್ಣವಾಗಿ ಸಂಪೂರ್ಣವಾಗಿ ಅದನ್ನ ಆ ಕ್ರಿಯೆಯನ್ನ ಸಂಪೂರ್ಣವಾಗಿ ಮುಗಿಸ್ಕೊಳ್ಬೇಕಾಗುತ್ತೆ. ಮಾಡ್ಬಿಟ್ಟು ಆಮೇಲೆ ನಂತರ ಬೇಕಾಬಿಟ್ಟಿ ಮಾಡಬಾರ್ದು. ಸೊ ಮನೆಗೆ ಯಾರಾದ್ರೂ ಬಂದ್ರು ಸಹ ಅದನ್ನ ಸ್ವಲ್ಪವನ್ನ ವಿತರಣೆ ಮಾಡಿ ನಂತರ ಇವರು ಸ್ವೀಕಾರ ಮಾಡ್ಬೇಕೆ ಹೊರತು ಸುಮ್ಮನೆ ಅಲ್ಲಿ ಇಟ್ಬಿಡ್ಬಾರ್ದು. ಈ ರೀತಿ ಮಾಡಿ ಖಂಡಿತ ಆ ನೈವೇದ್ಯ ಅನ್ನು ಸಮರ್ಪಣೆ ಮಾಡಿದ್ಮೇಲೆ ಪರಮಾತ್ಮ ಸೂಕ್ಷ್ಮ ರೂಪದಲ್ಲಿ ಬಂದು ಅದನ್ನ ಸ್ವೀಕಾರ ಮಾಡ್ತಾರೆ. ಅದನ್ನ ವಾಸನಾ ರೂಪದಲ್ಲಿ ಅವರು ಸ್ವೀಕಾರ ಮಾಡಿರ್ತಾರೆ. ಅದ್ರಲ್ಲಿ ಕಡಿಮೆ ಆಗದೆ ಇರಬಹುದು. ದೇವ್ರೇನ್ ತಿಂತಾರಾ ಅಂತ ಎಷ್ಟೋ ಜನ ಅನ್ಕೊಳ್ತಾರೆ. ದೇವ್ರ ಮುಂದೆ ಇಟ್ಟಿದ ತಕ್ಷಣ ಅದನ್ನ ತಿಂತಾರಾ ದೇವ್ರು, ನಾವು ತಾನೇ ತಿನ್ನೋದು ಅಂತ ಅನ್ಕೊಳ್ತಾರೆ. ಅವರು ಸೂಕ್ಷ್ಮ ರೂಪದಲ್ಲಿ ಬಂದು ಅದರ ವಾಸನೆಯನ್ನ, ಅದರ ಸುವಾಸನೆಯನ್ನ ತಗೊಂಡಿರ್ತಾರೆ. ಅದರಲ್ಲಿ ಅವರ ಶಕ್ತಿಯನ್ನ ತುಂಬಿಸಿರ್ತಾರೆ. ಮಾಡಿದ ಮೇಲೆ ಶುದ್ಧವಾಗಿ ಅನ್ಕೊಂಡ್ ಮಾಡ್ಬೇಕು. ಈ ರೀತಿ ಬೇಕಾಬಿಟ್ಟು ದೇವ್ರು ಬರ್ತಾರಾ, ದೇವ್ರು ತಿಂತಾರ ಅಂತ ಹೇಳಿ ಮಾಡಕ್ ಹೋಗ್ಬಾರ್ದು. ಪರಮಾತ್ಮ ಅಲ್ಲಿದ್ದಾರೆ ಅಂತ ತಾನೇ ನಾವು ಭಾವಿಸಿ ನಾವು ಮಾಡ್ತಿರ್ತಕ್ಕಂಥದ್ದು. ಮತ್ತೆ ದೇವ್ರು ತಿಂತಾರಾ ಅಂತ ಮತ್ತೆ ಯಾಕೆ ಮತ್ತೆ ಅನುಮಾನ?
ತಿಂತಾರೆ, ಖಂಡಿತವಾಗ್ಲೂ ಅದನ್ನ ಅವ್ರು ಸ್ವೀಕಾರ ಮಾಡ್ತಾರೆ. ಇದೆಲ್ಲ ನಾವು ಬೇರೆ ಬೇರೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಇದ್ರ ವಿಚಾರವನ್ನ ತಿಳ್ಕೊಂಡಿರ್ತೀವಿ. ನಾವು ಹೇಗ್ ಭಾವಿಸ್ತೀವೋ ಹಾಗೆ ಎಲ್ಲವೂ ನಡೀತಕ್ಕಂಥದ್ದು. ನಾವಿದ್ದಾರೆ ಅಂತ ಭಾವಿಸಿ ಪೂಜೆ ಮಾಡಿದಾದ್ರೆ ಭಗವಂತ ಅದನ್ನ ಸ್ವೀಕಾರ ಮಾಡಿರ್ತಾರೆ. ನಾವು ಮಾತಾಡೋ ಮಾತು, ಮಾಡೋ ಜಪ ಪ್ರತಿಯೊಂದನ್ನು ಭಗವಂತ ನೋಡ್ತಾ ಇರ್ತಾರೆ, ಸ್ವೀಕಾರ ಮಾಡ್ತಾ ಇರ್ತಾರೆ. ಹಾಗಾಗಿಯೇ ಶುದ್ಧವಾಗಿ ಮಾಡ್ಬೇಕು ಯಾವತ್ತೂ. ಇಲ್ಲ ಅಂತ ಅನ್ನೋದಾದ್ರೆ ಮಾಡೋದು ಬೇಡ. ದೇವ್ರು ಸ್ವೀಕಾರ ಮಾಡೋದಿಲ್ಲ, ದೇವ್ರು ಇದನ್ನೆಲ್ಲ ನೋಡಲ್ಲ, ದೇವ್ರಿಗೆ ಗೊತ್ತಾಗೋದಿಲ್ಲ, ದೇವ್ರ ಕಣ್ಣಿಲ್ಲ ಕಾಲಿಲ್ಲ ಅನ್ನೋದಾದ್ರೆ ಯಾವ್ದು ಮಾಡೋದು ಬೇಡ. ಇದ್ದಾರೆ ಅಂತ ನಂಬಿ ಮಾಡೋದಾದ್ರೆ ಸಂಪೂರ್ಣವಾಗಿ ನಂಬಿಕೆಯಲ್ಲಿ ಅವ್ರು ಖಂಡಿತ ಅಲ್ಲೇ ಇರ್ತಾರೆ, ಎಲ್ಲವನ್ನ ನೋಡ್ತಾ ಇರ್ತಾರೆ. ಹಾಗಾಗಿ ಯಾವ ವಿಚಾರದಲ್ಲೂ ಸಹ ಅಸಡ್ಡೆ ಬೇಡ, ಅನುಮಾನ ಬೇಡ, ಗೊಂದಲ ಬೇಡ. ಪರಮಾತ್ಮ ಇದ್ದಾರೆ ಅಂತ ಪೂಜೆ ಮಾಡಕ್ಕೆ ಶುರು ಮಾಡಿದ್ರೆ ಪರಮಾತ್ಮ ಇದ್ದಾರೆ ಅಲ್ಲಿ ಅಷ್ಟೇ. ಸೊ ಇದು ಮನೇಲಿರ್ತಕ್ಕಂಥ ಎಲ್ಲರಿಗೂ ತಿಳಿ ಹೇಳ್ಬೇಕಾಗುತ್ತೆ. ಒಬ್ರು ಮಾಡೋದು, ಒಬ್ರು ಬೈಕೊಳ್ಳೋದು, ಒಬ್ರು ಬೇಜಾರು ಮಾಡಿಸೋದು, ಒಬ್ರು ಏನೋ ಮಠ ಕಟ್ಬಿಡ್ತಾರೆ ಅನ್ನೋದು, ಸನ್ಯಾಸಿ ಆಗ್ತಾರೆ ಅಂತ ಅನ್ನೋದು, ತರ ವಿನಾಕಾರಣ ವ್ಯರ್ಥ ಮಾತುಗಳನ್ನ ಆಡಕ್ಕೆ ಬಿಡ್ಬೇಡಿ. ಯಾರು ಪೂಜೆ ಮಾಡಿದ ತಕ್ಷಣ ಸನ್ಯಾಸಿಗಳು ಆಗೋದಿಲ್ಲ. ಒಂದ್ ಅರ್ಧ ಗಂಟೆ ಮಾಡೋದ್ರಿಂದ, ಒಂದು ಗಂಟೆ ಮಾಡೋದ್ರಿಂದ ಸನ್ಯಾಸಿಗಳಾಗ್ಬಿಡ್ತಾರೆ, ಮಠ ಕಟ್ಬಿಡ್ತಾರೆ ಅನ್ನೋದಾದ್ರೆ ಇಡೀ ಪ್ರಪಂಚದಲ್ಲಿ ಇವತ್ತು ಎಲ್ಲ ಆಶ್ರಮಗಳೇ ಇರ್ಬೇಕಾಗಿತ್ತು, ಎಲ್ಲರೂ ಕಾವಿ ಬಟ್ಟೆ ಹಾಕೊಂಡೆ ಬದುಕ್ಬೇಕಾಗಿತ್ತು. ಸೊ ಯಾವ ಕಾರಣಕ್ಕೂ ಆ ರೀತಿ ಆಲೋಚನೆ ಮಾಡ್ಬೇಡಿ. ಆ ರೀತಿ ಮನೇಲಿ ಯಾರಾದ್ರೂ ಮಾತಾಡ್ತಾ ಇದ್ರೆ ಆ ರೀತಿ ಮಾತಾಡಬಾರ್ದು ಅಂತಾನು ಹೇಳಿ. ನಾವು ಮಾಡ್ತಾ ಇರೋ ಪೂಜೆ ಪುನಸ್ಕಾರ ನಮ್ಮ ಒಳ್ಳೇದಕ್ಕೋಸ್ಕರ, ನಮ್ಮ ಕುಟುಂಬದ ರಕ್ಷಣೆಗೋಸ್ಕರ, ಸನ್ಯಾಸಿಗಳು ಆಗೋದಕ್ಕಲ್ಲ. ಸನ್ಯಾಸಿಗಳು ಪೂಜೆ ಮಾಡ್ಲಿಲ್ಲ ಒಂದು ಜಪ ತಪ ಧ್ಯಾನ ಮಾಡ್ಕೊಂಡ್ರೆ ಸಾಕು. ಪೂಜೆ ಮಾಡ್ತಾ ಇದೀವಿ ನಾವು ವಿಗ್ರಹ ರೂಪದಲ್ಲೋ ಫೋಟೋ ಇಟ್ಕೊಂಡು ಈ ಕ್ರಿಯೆಗಳನ್ನ ಮಾಡ್ತಾ ಇದೀವಿ ಅನ್ನೋದಾದ್ರೆ ನಮ್ಮ ಸಂತೋಷ, ನಮ್ಮ ಸಂಭ್ರಮ, ನಮ್ಮ ಮನೇಲಿ ಕಳೆ ಭಗವಂತನ ಒಂದು ಇರುವಿಕೆಗಾಗಿ. ಸೊ ನಮ್ಮಲ್ಲಿರ್ತಕ್ಕಂಥ ಕ್ಲೇಶಗಳನ್ನು, ನೋವುಗಳನ್ನು, ಕಷ್ಟಗಳನ್ನು ದೂರ ಮಾಡಿಕೊಂಡು ನಮ್ಮಲ್ಲೂ ಒಂದು ಚೈತನ್ಯವನ್ನು ಬರೆಸ್ಕೊಳ್ಳೋಕೆ ನಾವು ಪೂಜೆ ಮಾಡ್ತಾ ಇರ್ತೀವಿ. ಅದನ್ನ ಕಷ್ಟಗಳನ್ನ, ಸಮಸ್ಯೆಗಳನ್ನ ತಡ್ಕೊಳ್ಳುವಂತ ಶಕ್ತಿ ಬರೋದಕ್ಕೆ ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ. ಇದರಿಂದ ಭಗವಂತನಿಗೆ ಏನು ಆಗ್ಬೇಕಾಗಿದ್ದಿಲ್ಲ. ನಾವು ಮಾಡೋ ಪೂಜೆ ನಮಗೆ ಜ್ಞಾನವನ್ನ ಕೊಡ್ತಕ್ಕಂಥದ್ದು, ನಮಗೆ ಸಮಸ್ಯೆಯನ್ನು ಎದುರಿಸುವಂತ ಶಕ್ತಿಯನ್ನ ಕೊಡ್ತಕ್ಕಂಥದ್ದು, ಧೈರ್ಯವನ್ನ ಕೊಡ್ತಕ್ಕಂಥದ್ದು, ಸಮಾಧಾನವಾಗಿರ್ತಕ್ಕಂಥದ್ದು, ಎಲ್ಲಾ ಸಂದರ್ಭಗಳಲ್ಲೂ ಸಹ ಕುಗ್ಗದೆ ಹಿಗ್ಗದೆ ಸಮಭಾವದಲ್ಲಿ ಇರ್ತಕ್ಕಂತಹ ಒಂದು ಶಕ್ತಿಯನ್ನ ಬರ್ತಕ್ಕಂಥದ್ದು. ಇದರಿಂದ ಇದಕ್ಕೋಸ್ಕರ ನಾವು ಪೂಜೆಯನ್ನ ಮಾಡ್ಬೇಕೆ ಹೊರತು ಏನೋ ದೊಡ್ಡ ದೊಡ್ಡದಾಗಿ ನಾವು ಬೆಳೆದು ಬಿಡ್ತೀವಿ, ಒಂದು ಐಷಾರಾಮಿ ಜೀವನ ಮಾಡ್ಬಿಡ್ತೀವಿ ಅನ್ನೋದಕ್ಕೋಸ್ಕರ ಅಲ್ಲ. ನಾವ್ ಇರೋದ್ರಲ್ಲಿ ತೃಪ್ತಿಯಾಗಿ, ಸುಖಕರವಾಗಿ, ಆರೋಗ್ಯವಾಗಿರ್ಬೇಕು, ಆರೋಗ್ಯವಾಗಿ ಇರ್ಬೇಕು, ಅದಕ್ಕೋಸ್ಕರ ಮಾಡ್ಬೇಕು. ಏನೇ ಸಮಸ್ಯೆ ಬಂದು ಕುಗ್ಗದೆ ನಾವು ಎಲ್ಲವನ್ನ ಹೆದರ್ಸಿ ಚೆನ್ನಾಗಿ ಬದುಕುವಂತಹ ಒಂದು ಮಾನಸಿಕ ಸ್ಥಿತಿ ನಮಗ್ ಬರ್ಬೇಕು.
ಅಂತಹ ಸ್ಥೀಮಿತ ಸ್ಥಿತಿಗೆ, ಮಾನಸಿಕ ಸ್ಥಿತಿನಲ್ಲಿ ನಾವಿರ್ಬೇಕು ಅನ್ನೋದಾದ್ರೆ, ನಾವು ನಂಬಿರೋ ದೇವರು, ನಾವು ಮಾಡೋ ಜಪ, ನಾವು ಮಾಡೋ ಪೂಜೆ ನಮ್ಗೆ ಸಹಾಯ ಮಾಡುತ್ತೆ. ದೇವರಿಗೆ ಇದರಿಂದ ಏನೂ ಆಗ್ಬೇಕಾಗಿಲ್ಲ. ಏನೇ ಮಾಡಿದ್ರು ಶುದ್ಧವಾಗಿ ಮಾಡಿ. ಒಂದು ಶುದ್ಧವಾದ ಹೂವನ್ನ ಅರ್ಪಣೆ ಮಾಡಿ, ಶುದ್ಧವಾದ ಜಲವನ್ನ ಅರ್ಪಣೆ ಮಾಡಿ, ಶುದ್ಧವಾದ ಪತ್ರೆಯನ್ನ ಕೊಡಿ ಅಥವಾ ನೈವೇದ್ಯವನ್ನ ಕೊಡಿ. ಭಗವಂತ ಅಲ್ಲಿದ್ದಾರೆ ಅಂತ ನಂಬಿ ಮಾಡಿ. ಅಲ್ಲಿ ನಾವು ಮಾಡಿದ ತಕ್ಷಣ ನಮ್ಗೇನೋ ಒಂದು ದೊಡ್ಡದು ಆಗ್ಬಿಡುತ್ತೆ, ಇವತ್ತೊಂದು ಲಕ್ಷ ಬಂದ್ರೆ 1 ಕೋಟಿ ಬಂದ್ಬಿಡುತ್ತೆ ಅನ್ನೋ ಉದ್ದೇಶದಿಂದ ಮಾಡೋದು. ಅವರವರ ಸಾಮರ್ಥ್ಯ, ಅವರವರ ಶಕ್ತಿ, ಅವರವರ ಜ್ಞಾನಕ್ಕೆ ಅನುಸಾರವಾಗಿ ಅವ್ರು ಎಷ್ಟು ಶ್ರಮ ಪಡ್ತಾರೋ ಅದಕ್ಕೆ ತಕ್ಕಂಥದ್ದು ಫಲವ ಸಿಕ್ಕೇ ಸಿಗುತ್ತೆ. ಆದ್ರೆ ಆ ರೀತಿ ಅನ್ಕೊಳಕ್ಕೆ ಒಂದು ಜ್ಞಾನ ಬೇಕಲ್ಲ. ಅಂತಹ ಒಂದು ಜ್ಞಾನ, ಒಂದು ಮನಸ್ಸು ಬರ್ತಕ್ಕಂಥದ್ದು ಪೂಜೆಯಿಂದ. ತಪ್ಪಾಗಿ ತಿಳಿಬೇಡಿ, ಯಾವುದನ್ನ ತಪ್ಪಾಗಿ ಮಾತಾಡಬೇಡಿ. ಏನು ಮಾಡ್ತೀವೋ ಅದು ಖಂಡಿತ ಅದು ಒಳ್ಳೇದಕ್ಕೋಸ್ಕರ ಅಂತ ಅನ್ಕೊಳ್ಳಿ. ಒಳ್ಳೇದು ಮಾಡಿ, ಒಳ್ಳೇದನ್ನು ಮಾಡಿ ಒಳ್ಳೇದಕ್ಕೋಸ್ಕರ, ತಪ್ಪು ಮಾಡಿಬಿಟ್ಟು ಒಳ್ಳೇದಾಗುತ್ತೆ ಅಂತ. ನೈವೇದ್ಯದ ವಿಚಾರದಲ್ಲಿ ಕೆಲವೊಂದು ವಿಷಯಗಳನ್ನ ತಿಳಿಸಿದ್ದೀವಿ. ಶುದ್ಧವಾಗಿ ಮಾಡಿ, ಆದಷ್ಟು ಪ್ರೀತಿಯಿಂದ ಭಕ್ತಿಯಿಂದ ಮಾಡಿ, ಅದನ್ನ ಸ್ವೀಕಾರ ಮಾಡಿ, ಆರೋಗ್ಯವನ್ನ ಜಾಸ್ತಿ ಮಾಡಿ.